ಸ್ನೇಹಿತರೆ, ಇನ್ನು ಮುಂದೆ ನೀವು ration card ಅನ್ನ ರೇಷನ್ ಪಡೆದಕ್ಕೆ ಯೂಸ್ ಮಾಡ್ತೀರಾ ಅಥವಾ ಗುರುತಿನ ಚೀಟಿಗಾಗಿ ಯೂಸ್ ಮಾಡ್ತೀರಾ ಅನ್ನೋದನ್ನ ಮೆನ್ಷನ್ ಮಾಡ್ಬೇಕಂತೆ. ಹೌದು ಸ್ನೇಹಿತರೆ, ahara elake ಒಂದು ಹೊಸ ಪ್ಲಾನ್ ಅನ್ನ ಮಾಡಿರುವಂತದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ಸುಮಾರು ರೇಷನ್ ಕಾರ್ಡ್ಗಳು 80% ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರುವಂತದ್ದು. ಯಾರ ಒಂದು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ, APL card ಅಥವಾ BPL card ನಿಮ್ಮ ಹತ್ರ ಇತ್ತು ಅಂತಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ನಿಮಗೋಸ್ಕರ ಇರುವಂತದ್ದು. ಹಾಗೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಸರ್ಕಾರ ಇಲ್ಲಿ ಒಂದು ಹೊಸ ಪ್ಲಾನ್ ಅನ್ನ ಮಾಡಿರುವಂತದ್ದು. ಇನ್ನು ಮುಂದೆ ration card ಅನ್ನ ಯಾವ ಉದ್ದೇಶಕ್ಕೆ ಯೂಸ್ ಮಾಡ್ತೀರಾ ಅಂದ್ರೆ, ನೀವು ರೇಷನ್ ಅನ್ನ ಪಡೆಯೋದಕ್ಕೆ ಯೂಸ್ ಮಾಡ್ತೀರಾ ಅಥವಾ ಗುರುತಿನ ಚೀಟಿಗಾಗಿ ಯೂಸ್ ಮಾಡ್ತೀರಾ ಅಂತ ಮೆನ್ಷನ್ ಮಾಡ್ಬೇಕಾಗುತ್ತಂತೆ. ಮೆನ್ಷನ್ ಮಾಡಿದ್ಮೇಲೆ ಸೊ ಅದೇ ತರ ಅಲ್ಲಿ ration card ಮೇಲೆ ಪ್ರಿಂಟ್ ಆಗಿರುತ್ತಂತೆ. ಸೊ ಆ ಒಂದು ಉದ್ದೇಶಕ್ಕೆ ಮಾತ್ರ ನೀವು ಯೂಸ್ ಮಾಡಬಹುದು, ಎಲ್ಲಾ ಉದ್ದೇಶಕ್ಕೂ ನೀವು ಯೂಸ್ ಮಾಡಕ್ಕೆ ಆಗೋದಿಲ್ಲ. ಸೊ ಇಲ್ಲಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೂ ಕೂಡ ಒಂದು ರೀಸನ್ ಇರುವಂತದ್ದು. ಇಲ್ಲಿ APL card ಇರುವವರು, karnataka ರಾಜ್ಯದಲ್ಲಿ APL card ಇರುವಂತವರು, ಇದು APL card ಬಗ್ಗೆ ಮತ್ತೆ BPL card ಬಗ್ಗೆ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. APL card ಇರುವಂತವರು ರೇಷನ್ ಪಡಿತಾ ಇಲ್ವಂತೆ. ಎಷ್ಟು ಕಾರ್ಡ್ಗಳು ಇದ್ದಾವೆ karnataka ರಾಜ್ಯದಲ್ಲಿ ಅಂತಂದ್ರೆ 24 ಲಕ್ಷ APL ಕಾರ್ಡ್ಗಳು ಇರುವಂತದ್ದು. ಸೊ ಇವರು ಪ್ರತಿ ತಿಂಗಳು ರೇಷನ್ ತಗೊಳ್ತಾ ಇಲ್ವಂತಂದ್ರೆ 24 ಲಕ್ಷದಲ್ಲಿ 80% APL card ಇರುವಂತವ್ರು ಪ್ರತಿ ತಿಂಗಳು ರೇಷನ್ ಅನ್ನ ತಗೊಳ್ತಾ ಇಲ್ವಂತೆ. ಅದರಲ್ಲೂ ಕೆಲವರು ಹಲವಾರು ವರ್ಷಗಳಿಂದ ರೇಷನ್ ಅನ್ನು ತಗೊಳ್ತಾ ಇಲ್ವಂತೆ, ಕೆಲವರು 1 ವರ್ಷದಿಂದ ಅಥವಾ ಕೆಲವರು 2 ವರ್ಷದಿಂದ ರೇಷನ್ ಅನ್ನು ತಗೊಳ್ತಾ ಇಲ್ವಂತೆ. ಇಂತಹವರ ಒಂದು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡುವಂತ ಚಾನ್ಸಸ್ ಇರುವಂತದ್ದು. ಕ್ಯಾನ್ಸಲ್ ಮಾಡೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಒಂದು ration card ಕೂಡ ಕ್ಯಾನ್ಸಲ್ ಆಗಿರ್ಬೋದು ಅಥವಾ ಮುಂದೆ ಆಗ್ಬೋದು. 24 ಲಕ್ಷ APL card ಹೊಂದಿರೋರು 80% ಜನರು ರೇಷನ್ ಅನ್ನ ತಗೊಳ್ತಾ ಇಲ್ಲ. ಸೊ ಇದು APL card ದಾರರ ಕತೆ. ಆದ್ರೆ ಇನ್ನು BPL card ದಾರರ ಕತೆ ನೋಡೋದಾದ್ರೆ, ಇನ್ನು karnataka ದಲ್ಲಿ BPL card ಹೊಂದಿರೋರು 1,16,95,092 BPL ಕಾರ್ಡ್ಗಳು ಇರುವಂತದ್ದು. ಇದರಲ್ಲಿ 3,26,000 ಜನರು ಕಳೆದ 6 ತಿಂಗಳಿಂದ ರೇಷನ್ ಅನ್ನ ಪಡಿತಾ ಇಲ್ಲ ಅಥವಾ ಕಳೆದ 6 ತಿಂಗಳಿಂದ ಕಳೆದ 3 ತಿಂಗಳಿಂದ ರೇಷನ್ ನ ಪಡಿತಾ ಇಲ್ವಂತೆ. ಇಂತಹ ರೇಷನ್ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ರೆ ಆಲ್ರೆಡಿ ಎಷ್ಟೋ ಜನರ ಒಂದು ರೇಷನ್ ಕಾರ್ಡ್ಗಳು ಜುಲೈಯಿಂದನೂ ಕೂಡ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಬರ್ತಾ ಇದ್ದಾರೆ. ನೀವೇನಾದ್ರೂ ಕಳೆದ 3 ತಿಂಗಳು ಅಥವಾ ಕಳೆದ 6 ತಿಂಗಳಿಂದ ರೇಷನ್ ಅನ್ನ ತಗೊಂಡಿಲ್ಲ ಅಂತಾನೆ ನಿಮ್ಮ ಒಂದು ration card ಕೂಡ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುವಂತದ್ದು. ಸೊ ಇದಕ್ಕಾಗಿ ಸರ್ಕಾರ ಒಂದು ಹೊಸ ಪ್ಲಾನ್ ಅನ್ನ ಮಾಡಿರುವಂತದ್ದು. ಏನಪ್ಪಾ ಒಂದು ಪ್ಲಾನ್ ಅಂತ ನೋಡೋದಾದ್ರೆ, ಇನ್ ಮುಂದೆ ಹೊಸದಾಗಿ ರೇಷನ್ ಕಾರ್ಡ್ ಅನ್ನ ಅಪ್ಲೈ ಮಾಡ್ಬೇಕಾದ್ರೆ, ಹೊಸದಾಗಿ ration card ಅನ್ನ ಪಡಿಬೇಕು ಅಂದ್ರೆ ration card ಅನ್ನ ಯಾವ ಉದ್ದೇಶಕ್ಕೆ, ಯಾವ ಇಂಟೆನ್ಷನ್ಗೆ ನೀವು ತಗೊಳ್ತಾ ಇದ್ದೀರಾ ಅಂತ ಅಲ್ಲಿ ನೀವು ಮೆನ್ಷನ್ ಅನ್ನ ಮಾಡ್ಬೇಕಂದ್ರೆ ನೀವು ಆ ಒಂದು ಅಧಿಕಾರಿಗಳಿಗೆ ಹೇಳ್ಬೇಕಾಗುತ್ತೆ, ನಾನು ಇಂತಹ ಉದ್ದೇಶಗಳಿಗೆ ನಾನು ರೇಷನ್ ಕಾರ್ಡ್ ಅನ್ನ ಪಡಿತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ration card ರೇಷನ್ ಪಡೆಯೋದಕ್ಕೆ ಅಂದ್ರೆ ಅಕ್ಕಿಯನ್ನ ಪಡೆಯೋದಕ್ಕೆ ನೀವು ration card ಅನ್ನ ಪಡ್ಕೊಂತಾ ಇದ್ದೀರಾ ಅಥವಾ ಗುರುತಿನ ಚೀಟಿಗಾಗಿ ಐಡೆಂಟಿಟಿ ಪ್ರೂಫ್ಗಾಗಿ ನೀವೇನಾದ್ರು ration card ಅನ್ನ ಪಡ್ಕೊಂತಾ ಇದ್ದೀರಾ ಅಲ್ಲಿ ಅಂತ ಮೆನ್ಷನ್ ಮಾಡ್ಬೇಕಂತೆ. ಏನಂತ ಮೆನ್ಷನ್ ಮಾಡ್ತೀರಾ ಅಲ್ಲಿ ಅಂದ್ರೆ ಆ ಒಂದು ration card ನಿಮ್ಗೆ ಬರುತ್ತಲ್ಲ, ಆ ಒಂದು ration card ಮೇಲೆ ಪ್ರಿಂಟ್ ಆಗಿರುತ್ತೆ. ಸೊ ಒಂದ್ ವೇಳೆ ನೀವೇನಾದ್ರೂ ಗುರುತಿನ ಚೀಟಿಗಾಗಿ ಐಡೆಂಟಿಟಿ ಪ್ರೂಫ್ಗೆ ನಾನು ration card ಅನ್ನ ತಗೊಳ್ತೀನಿ ಅಂತ ನೀವೇನಾದ್ರೂ ಹೇಳಿಕೆ ಕೊಟ್ರೆ, ನೀವೇನಾದ್ರೂ ಮೆನ್ಷನ್ ಅನ್ನ ಮಾಡಿದ್ರೆ ಆ ಒಂದು ration card ನಿಮ್ಗೆ ಗುರುತಿನ ಚೀಟಿಗಾಗಿ ಮಾತ್ರ ಯೂಸ್ ಆಗುತ್ತೆ. ಸೊ ಓಕೆನಾ, ನಿಮ್ಗೆ ರೇಷನ್ ಪಡೆಯೋದಕ್ಕೆ ಅದು ಎಲಿಜಿಬಲ್ ಇರೋದಿಲ್ಲ ಆ ಒಂದು ಕಾರ್ಡ್. ಸೊ ಈ ರೀತಿಯಾಗಿ ಒಂದು ಹೊಸ ಪ್ಲಾನ್ ಅನ್ನ ಮಾಡ್ತಾ ಇರುವಂತದ್ದು. ಸೊ ಮತ್ತೆ ಇಲ್ಲಿ ಸರ್ಕಾರ ಇನ್ನೊಂದು ಪ್ಲಾನ್ ಅನ್ನ ಮಾಡಿರುವಂತದ್ದು, ಇಲ್ಲಿ APL ಕಾರ್ಡ್ದಾರರಲ್ಲಿ ಅಂದ್ರೆ 24 ಲಕ್ಷ APL ಕಾರ್ಡ್ದಾರರಲ್ಲಿ 80% ರೇಷನ್ ನ ಪಡ್ಕೊಂತ ಇಲ್ವಂತೆ. ಇಂಥವರ ರೇಷನ್ ಕಾರ್ಡ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಬರ್ತಾ ಇರುವಂತದ್ದು. ಸೊ ಇಲ್ಲಿ ಇನ್ನೊಂದು ಪ್ಲಾನ್ ಮಾಡಿರುವಂತದ್ದು, APL ಕಾರ್ಡ್ಗಳಿಗೆ ಖರ್ಚು ಮಾಡ್ತಿರುವಂತಹ ಹಣವನ್ನು, ಅಂದ್ರೆ ಇಲ್ಲಿ 80% ಏನು ತಗೊಳ್ತಾ ಇಲ್ವಂದ್ರೆ ರೇಷನ್, ಆ ಒಂದು ಹಣವನ್ನು APL ಕಾರ್ಡ್ಗಳಿಗೆ ಖರ್ಚು ಮಾಡುತ್ತಿರುವಂತಹ ಹಣವನ್ನು ಅಲ್ಲಿ ಕಡಿತ ಮಾಡಿಬಿಟ್ಟು BPL card ಹೊಂದಿರೋರಿಗೆ, ಅಂದ್ರೆ BPL card ಹೊಂದಿರ್ತಾರಲ್ಲ ಅವ್ರಿಗೆ ಬೇರೆ ರೇಷನ್ ಕೊಡುವ ಚಿಂತನೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ APL card ಅವರು ಏನು ರೇಷನ್ ತಗೊಳ್ತಾ ಇಲ್ಲವಲ್ಲ, ಸೊ ಅಂತ ಒಂದು ಹಣವನ್ನು ಇಲ್ಲಿ BPL ಕಾರ್ಡ್ದಾರರಿಗೆ ಆ ಒಂದು ಹಣವನ್ನು, ಆ ಒಂದು ಅನುದಾನವನ್ನು ಕೊಡ್ತೀವಿ. ಸೊ ಅಥವಾ ಬೇರೆ ರೇಷನ್ ಅನ್ನ ಕೊಡ್ತೀವಿ ಅಥವಾ ಅಕ್ಕಿಯನ್ನು ಜಾಸ್ತಿ ಕೊಡ್ತೀವಿ ಅಂತ ಇಲ್ಲಿ ahara elake ಚಿಂತನೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಇನ್ನೂ ಕೂಡ ಜಾರಿ ಆಗಿಲ್ಲ. ಇದು ಜಾರಿ ಆದ್ರೆ BPL card ಇರೋರ್ಗೆ ಇನ್ನೂ ಸ್ವಲ್ಪ ಸಹಾಯ ಆಗ್ಬೋದು. ಸೊ ಇಲ್ಲಿ ಸರ್ಕಾರ ಅಂದ್ರೆ ahara elake ಯಾರು ರೇಷನ್ ಅನ್ನು ಕಂಟಿನ್ಯೂಸ್ ಆಗಿ ಕಳೆದ 6 ತಿಂಗಳಿಂದ ಅಥವಾ ಕಳೆದ 3 ತಿಂಗಳಿನಿಂದ ಯಾರು ರೇಷನ್ ಅನ್ನ ಪಡಿತಾ ಇಲ್ಲ, ಅಕ್ಕಿಯನ್ನ ಪಡಿತಾ ಇಲ್ಲ ಅಂತವರ ಒಂದು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಜನ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರುವಂತದ್ದು. ಜುಲೈಯಿಂದನೂ ಕೂಡ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಬರ್ತಿದ್ದಾರೆ. ಸೊ ನಿಮ್ಮ ಒಂದು ration card ಉಳಿಬೇಕು ಅಂತಾನೆ ನೀವು ಪ್ರತಿ ತಿಂಗಳು ರೇಷನ್ ಅನ್ನ ರೆಗ್ಯುಲರ್ ಆಗಿ ತಗೊಳ್ಳಿ. ration card ಕ್ಯಾನ್ಸಲ್ ಆಯ್ತು ಅಂತಂದ್ರೆ, ನಿಮ್ಮ ಒಂದು ration card ಕ್ಯಾನ್ಸಲ್ ಆಯ್ತು ಅಂತಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ, ಅನ್ನಭಾಗ್ಯ ಯೋಜನೆಯ ಅಕ್ಕಿನೂ ಕೂಡ ಸಿಗೋದಿಲ್ಲ, ಮತ್ತೆ ನಿಮ್ಗೆ ಅಕ್ಕಿಯ ಹಣನೂ ಕೂಡ ಸಿಗೋದಿಲ್ಲ. ಮತ್ತೆ ಆಸ್ಪತ್ರೆಗಳಲ್ಲಿ ನಿಮ್ಗೆ ಉಚಿತ ಚಿಕಿತ್ಸೆಯನ್ನು ಕೂಡ ಸಿಗೋದಿಲ್ಲ, ಅಥವಾ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಕೂಡ ನಿಮ್ಗೆ ಸಿಗೋದಿಲ್ಲ, ಪಿಂಚಣಿನೂ ಕೂಡ ಸಿಗೋದಿಲ್ಲ, RTE ಅಡಿಯಲ್ಲಿ ಪಡೆಯುವ ಶಿಕ್ಷಣನೂ ಕೂಡ ಅಂದ್ರೆ ಎಜುಕೇಶನ್ ಕೂಡ ನಿಮ್ಗೆ ಸಿಗೋದಿಲ್ಲ ಈ ಒಂದು ration card ಏನಾದ್ರು ಕ್ಯಾನ್ಸಲ್ ಆಯ್ತು ಅಂತಂದ್ರೆ. ಸೊ ಅದರಿಂದ ಪ್ರತಿಯೊಬ್ರು ಕೂಡ ಪ್ರತಿ ತಿಂಗಳು ಅಕ್ಕಿಯನ್ನು ಅಥವಾ ಕೊಡುವಂತ ಯಾವುದೇ ರೇಷನ್, ರಾಗಿ ಆಗಿರ್ಬೋದು, ಅಕ್ಕಿ ಇರ್ಬೋದು, ಏನೇ ಆಗಿದ್ರು ಪ್ರತಿ ತಿಂಗಳು ರೇಷನ್ ಅನ್ನ ತಗೊಳ್ಳಿ. ನಿಮ್ಮ ಒಂದು ration card ಸೇಫ್ ಆಗಿರುತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ration card ಯಾವುದೇ ಕ್ಷಣದಲ್ಲೂ ಕೂಡ ನಿಮ್ಮ ಒಂದು ration card ಕ್ಯಾನ್ಸಲ್ ಆಗ್ಬೋದು. ಸೊ ಆದ್ರಿಂದ ಎಲ್ಲರೂ ಕೂಡ ಎಚ್ಚೆತ್ಕೊಳ್ಳಿ. ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.